ಹಾಯ್ ಗಾಯ್ಸ್ ನಿಮಗೆ ಗೊತ್ತುಂಟ ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ ಗೋವಾಗೆ ಬಂದಿದ್ದೀನಿ ಗೋವಾ ನನ್ನ ಫಾರಿನರ್ಸ್ ಫ್ರೆಂಡ್ಸ್ ಜೊತೆಗೆ ಬನ್ನಿ ಬನ್ನಿ ಎವ್ರಿ ಟೈಮ್ ನಾನು ನಾರ್ತ್ ಗೋವಾಗೆ ಹೋಗ್ತೀನಿ ಈ ಸತಿ ನಾನು ಸೌತ್ ಗೋವಾಗೆ ಬಂದಿದ್ದೀನಿ ಸೌತ್ ಗೋವಾ ಸೌಂದರ್ಯ ನೋಡೋಣ ಹೇಗ ಉಂಟು ಅಂತ ಬನ್ನಿ ನಾರ್ತ್ ಗೋವಾ ಇಸ್ ಲೈಕ್ ಪಾರ್ಟೀಸ್ ಕ್ಲಬ್ ಡಿ ಜೆ ಡಾನ್ಸ್ ಅಂಡ್ ಸೌತ್ ಗೋವಾ ಇಸ್ ಲೈಕ್

ಕನ್ನಡ ಜಾಸ್ತಿ ಬರಲ್ಲ ಸ್ವಲ್ಪ ಸ್ವಲ್ಪ ನೋಡ್ತಾ ಇರಿ ಯಾವಾಗ್ಲಾ ಓಕೆ ಬೈ ದೇ ಆರ್ ಮೈ ಲವಿಂಗ್ ಪೀಪಲ್ ಇಫ್ ಯು ಆರ್ ಇನ್ ಗೋವಾ ಯು ಶುಡ್ ಇಟ್ ಗೋವಾ ಫುಡ್ ಇಫ್ ಯು ಆರ್ ಇನ್ ನಾರ್ತ್ ಯು ಶುಡ್ ಹ್ಯಾವ್ ಯು ಯು ಶುಡ್ ಇಟ್ ನಾರ್ತ್ ಫುಡ್ ಸೊ ಗೋ ಅಕೋರ್ಡಿಂಗ್ ಟು ದಿ ಕಲ್ಚರ್ ಅಂಡ್ ರೀಜನ್ ಓಕೆ ಡೋಂಟ್ ಮಿಕ್ಸ್ ಇಟ್ <laughs> it's the best don't make mix. it gotala okay